ಎಲ್ಲ ಹೋರಿಗಳು ಇಲ್ಲಿರೋವೆಲ್ಲ. ನಿಮ್ದು ಯಾವ ಊರಣ್ಣ?
ನೀವು ಕುರ್ಗಳವ್ರು ಕಣಪ್ಪ.
ಕೂರ್ಗಳ್ಳಿ ಅಂದ್ರೆ?
ಗಂಜಿಗೆರೆ ತಾವು, ಕೆ ಆರ್ ಪೇಟೆ ತಾಲೂಕು.
ಕೇರ್ಪೇಟೆ ತೊಳಕ?
ನೀವ್ಯಾವರು?
ನಾವೆಲ್ಲ ಪಾಣಪುರ.
ಮಾವಿನ ಕೆರೆ. ಓ, ಎಲ್ಲ ಐದಾರು ಇವು ಬ್ಯಾಡ ಇದು.
ಎಲ್ ಎಲ್ಲ ಹೋರಿಗಳವೆ ಇಲ್ಲೆಲ್ಲ. ಬಿಜ್ದೋರ್ ಬಿಜ್ದೋರಿಗಳವೆ ಈ ಕಡೆ ಎಲ್ಲ.
ಎಲ್ಲ ಯಾವ್ಯಾವ ಊರು? ಹ್ಞೂ, ಒಂದೊಂದು ಎರಡೆರಡು ಒಬ್ಬೊಬ್ರು ಎಲ್ಲ ಐದಾರು ಊರು ಅದಾವ.
ಹಾಂ ಹಾಂ ಎಲ್ಲ ಫ್ರೆಂಡ್ಸ್ಗಳ್ದಾನೆ.
ಎಲ್ಲ ಒಂದ್ ತಾವು ಕಟಾಕೋತೀವಿ, ಫ್ರೆಂಡ್ಸ್ಗಳೇ ಫ್ರೆಂಡ್ಸ್ಗಳೇ ಒಂದ್ ತಾವು ಕಟಾಕೊಂಡಿವಿ. ಈಗ ಆ ಮೂಲೆ ಒಂದು ಈ ಮೂಲೆ ಕಟಾಕ ಕಿತ್ಕೊಂಡು ಓಡ್ಬೇಕು ತಿರ್ಗಾ.
ಹಾಂ, ಇವೇ ಆದರೆ ಒಂತಾವ್ ಇರ್ತವೆ ಅಂತ.
ಈಗ ಒಂದ್ ತಾವಿ ನಾಳೆ ಕಂಡು ಒಂದ್ ತಾವಿ ಇರ್ತೀವಿ.
ಹಾಂ, ನಾಳೆ ಸೆಲೆಕ್ಷನಾ?
ನಾಳೆ ಸೆಲೆಕ್ಷನ್.
ಎಲ್ಲ ಬಿಡ್ತೀರಾ ಇಲ್ಲ ಇಲ್ಲಿ ಇವೆರಡ ಅವೆರಡೇನಾ?
ಎಲ್ಲ ಎಲ್ಲಾನು ಬಿಡ್ತೀವಿ, ಎಲ್ಲಾನು ಬಿಡ್ತೀವಿ.
ಎಲ್ಲನೂ?
ಆಗ ಆಗಲಿ ಆಗದೆ ಇರಲಿ. ನಾಳೆ ಕೂರ್ಕೊಂಡು ಮುಗಿಸ್ಕೊಂಡು ಮೂರು ಗಂಟೆ ಮೇಲೆ ಅದು ಮುಗಿದ್ಮೇಲೆ ಹೋಗೋದೇ ಏನು ಆಟಕ್ಕೆ ತುಂಬೋದೇ ಅಲ್ವಾ?
ಹಾಂ ಹಾಂ ಹಾಂ.
ನೀನು ಯಾವ ಅಂದೆ?
ನಾವಿಲ್ಲೇ ಪಾಣಪುರದವ್ರಣ್ಣ,
ಪಾಂಡವಪುರನೇ ಪಕ್ಕ ಹಳ್ಳಿಯೋ?
ಹಳ್ಳಿ
ಯಾವೂರಪ್ಪ?
ಚಿಕ್ಕಮರಳಿ.
ಚಿಕ್ಕಮಳ್ಳಿ.
ಹ್ಞೂ.
ನೋಡಕ್ ಬಂದಿರೋ ದನ ಬೈದು
ಇಲ್ಲ, ನೋಡಕ್ಕೆ ಬಂದಿರೋದು.
ಓದ್ತಾ ಇದೆಯಾ?
ಹಾಂ, ಇಲ್ಲಪ್ಪ,
ಓದ್ತಾ ಇದೆಯಪ್ಪ? ಬಿಟ್ಬಿಟ್ಟಾ?
ಓದ್ ಮುಗೀತು.
ಏನು ಓದಿದ್ದು?
ಡಿಗ್ರಿ.
ಆಯ್ತು, ನಾಲ್ಕು ವರ್ಷ ಓದ್ದ.
ಹಾಂ, ಹೋದ ವರ್ಷ ಮುಗೀತು. ಇಲ್ಲೇ ವ್ಯವಸಾಯ ಮಾಡ್ಕೊಂಡವೆ.
ಡಿಗ್ರಿ ಎಲ್ಲಿ ಓದ್ದೆ?
ಇಲ್ಲೇ ಪಾಣಪುರದಲ್ಲಯ್ಯ.
ಮತ್ತೆ ಮುಗಿದ್ಮೇಲೆ ಕೆಲಸ ಸಿಕ್ಕದ?
ಕೆಲಸ ಇಪ್ಪತ್ತು ಸಾವಿರ ರೂಪಾಯಿ, ಹದಿನೈದು ಹದಿನೆಂಟು ಸಾವಿರ ರೂಪಾಯಿ ಕೆಲ್ಸಕ್ಕೆ ಹೋದಿರಾ?
ಹಾಂ, ಹೆಂಗೆ ರೇಂಜ್ ಆಯ್ತದೆ ಇಂಜಿನಿಯರಾ?